ನಮಸ್ಕಾರ, ನಮ್ಮ Sanju talks with you YouTube ಚಾನೆಲ್ಗೆ ಸ್ವಾಗತ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ.
ಎಲ್ಲರಿಗೂ ನಮಸ್ಕಾರ. ಭಾರತದ ಇತಿಹಾಸವನ್ನೇ ಬದಲಿಸಿದ ಒಂದು ಯುದ್ಧದ ಬಗ್ಗೆ ಇವತ್ತು ಮಾತಾಡೋಣ. ಈ ಯುದ್ಧ ಬ್ರಿಟಿಷ್ ಸಾಮ್ರಾಜ್ಯಕ್ಕೆ ಅಡಿಪಾಯ ಹಾಕಿತ್ತು ಅಂತಾನೆ ಹೇಳ್ಬೋದು. ಯಾವುದೋ ಯುದ್ಧ? ಅದೇ ಬಕ್ಸಾರ್ ಕದನ. ಭಾರತದಲ್ಲಿ ಬ್ರಿಟಿಷರ ಆಳ್ವಿಕೆಗೆ ಅಡಿಪಾಯ ಹಾಕಿದ್ದು ಯಾವ ಯುದ್ಧ ಅಂತ ಕೇಳಿದ್ರೆ ತಕ್ಷಣ ಎಲ್ರೂ ಹೇಳೋದು ಪ್ಲಾಸಿ ಕದನ ಅಂತ ಅಲ್ವಾ? ಆದ್ರೆ ನಿಜ್ವಾಗ್ಲೂ ಅದೇನಾ? ಇತಿಹಾಸವನ್ನ ಸ್ವಲ್ಪ ಆಳವಾಗಿ ನೋಡಿದ್ರೆ ನಿಜವಾದ ಗೇಮ್ ಚೇಂಜರ್ ಬೇರೇ ಇದೆ. ಪ್ಲಾಸಿ ಕದನ ಅನ್ನೋದು ಬರೀ ಒಂದು ಟ್ರೇಲರ್ ಅಷ್ಟೇ. ಹೇಗೆ ಅಂದ್ರೆ, 1757ರ ಪ್ಲಾಸಿ ಕದನ ಬ್ರಿಟಿಷರಿಗೆ ಭಾರತದೊಳಗೆ ಬರೋಕೆ ಒಂದು ಬಾಗಿಲು ತೆರೆದು ಕೊಡ್ತು ಅಷ್ಟೇ. ಆದ್ರೆ 1764ರ ಬಕ್ಸಾರ್ ಕದನ ಇದೆಯಲ್ಲ, ಅದು ಬಾಗಿಲ್ ತೆಗೆಯೋದಲ್ಲ, ಇಡೀ ಮನೆಯನ್ನೇ ಅವರಿಗೆ ಬರೆದುಕೊಟ್ಟ ಹಾಗೆ. ಪ್ಲಾಸಿ ದಾರಿ ತೋರ್ಸಿದ್ರೆ ಬಕ್ಸಾರ್ ಅವರಿಗೆ ನೆಲೆ ಕೊಟ್ಟು. ಇದೇ ಇವತ್ತಿನ ನಮ್ಮ ಚರ್ಚೆಯ ಮುಖ್ಯ ವಿಷಯ. ಸರಿ, ಹಾಗಾದ್ರೆ ಈ ಬಕ್ಸಾರ್ ಕದನ ಯಾಕಾಯ್ತು ಅಂತ ಅರ್ಥ ಮಾಡ್ಕೋಬೇಕಂದ್ರೆ ನಾವು ಸ್ವಲ್ಪ ಟೈಮ್ ಟ್ರಾವೆಲ್ ಮಾಡಿ ಹಿಂದೆ ಹೋಗ್ಬೇಕು. ಪ್ಲಾಸಿ ಯುದ್ಧ ಮುಗಿದ ಮೇಲೆ ಬಂಗಾಳದಲ್ಲಿ ಪರಿಸ್ಥಿತಿ ಹೇಗಿತ್ತು, ಅದನ್ನ ಮೊದಲು ನೋಡೋಣ. ಪ್ಲಾಸಿ ಯುದ್ಧದಲ್ಲಿ ಗೆದ್ದ ತಕ್ಷಣ ಬ್ರಿಟಿಷರು ಏನ್ ಮಾಡಿದ್ರು? ತಮ್ಗೆ ಬೇಕಾದ ಹಾಗೆ ಕುಣಿಯೋ ಒಬ್ಬ ವ್ಯಕ್ತಿಯನ್ನ, ಅಂದ್ರೆ ಮೀರ್ ಜಾಫರನ್ನು ನವಾಬನ ಕುರ್ಚಿ ಮೇಲೆ ಕೂರ್ಸಿದ್ರು. ಅವನು ಒಬ್ಬ ಪಪೆಟ್ ನವಾಬ್ ಅಷ್ಟೇ. ಆದ್ರೆ ಬ್ರಿಟಿಷರ ಹಣದ ದಾಹಕ್ಕೆ ಕೊನೆಯೇ ಇರ್ಲಿಲ್ಲ. ಅದನ್ನ ಪೂರೈಸೋಕೆ ಮೀರ್ ಜಾಫರನ್ನಿಂದ ಆಗ್ಲೇ ಇಲ್ಲ. ಆಗ ಏನಾಯ್ತು? ಅವನನ್ನ ಕುರ್ಚಿಯಿಂದ ಕೆಳಗಿಳಿಸಿದ್ರು. ಇಲ್ಲೇ ನೋಡಿ ಕಥೆಗೆ ಒಂದು ದೊಡ್ಡ ಟ್ವಿಸ್ಟ್ ಸಿಗೋದು. ಬ್ರಿಟಿಷರು ಮೀರ್ ಜಾಫರ್ನ ಅಳಿಯ ಮೀರ್ ಕಾಸಿಂನನ್ನು ಹೊಸ ನವಾಬನಾಗಿ ನೇಮಿಸಿದ್ರು. ಇವನು ಮಾವಂತರಾನೇ ನಮ್ಮ ಕೈಗೊಂಬೆ ಆಗ್ತಾನೆ ಅಂತ ಅಂದ್ಕೊಂಡಿದ್ರು. ಆದ್ರೆ ಅವರ ಲೆಕ್ಕಾಚಾರ ಪೂರ್ತಿ ತಲೆಕೆಳಗಾಯ್ತು. ಮೀರ್ ಕಾಸಿಂ ಒಬ್ಬ ಬುದ್ಧಿವಂತ, ಸಮರ್ಥ, ಎಲ್ಲಕ್ಕಿಂತ ಮುಖ್ಯವಾಗಿ ಸ್ವಾಭಿಮಾನಿ ಆಡಳಿತಗಾರ ಆಗಿದ್ದ. ಇದು ನೇರವಾಗಿ ಬ್ರಿಟಿಷರ ಜೊತೆಗಿನ ಸಂಘರ್ಷಕ್ಕೆ ದಾರಿ ಮಾಡಿಕೊಡ್ತು. ಮೀರ್ ಕಾಸಿಂ ಸುಮ್ನೆ ಕೂರಲಿಲ್ಲ. ತನ್ನ ಅಧಿಕಾರವನ್ನ, ಬಂಗಾಳದ ಗೌರವವನ್ನ ಉಳಿಸ್ಕೊಳ್ಳೋಕೆ ಅಂತ ಕೆಲವು ದಿಟ್ಟ ಹೆಜ್ಜೆಗಳನ್ನ ಇಟ್ಟ. ಆ ಹೆಜ್ಜೆಗಳೇ ಮುಂದೆ ಬ್ರಿಟಿಷರ ಜೊತೆಗಿನ ಯುದ್ಧಕ್ಕೆ ಕಾರಣವಾದವು. ಅವನು ತೆಗೆದುಕೊಂಡ ಮೊದಲ ನಿರ್ಧಾರ ಏನು ಗೊತ್ತಾ? ಬ್ರಿಟಿಷರಿಗೆ ಮಾತ್ರ ಸಿಗ್ತಿದ್ದ ಸ್ಪೆಷಲ್ ಟ್ಯಾಕ್ಸ್ ಡಿಸ್ಕೌಂಟ್, ಅದನ್ನ ರದ್ದು ಮಾಡ್ಬಿಟ್ಟ. ಇನ್ಮುಂದೆ ಭಾರತೀಯ ವ್ಯಾಪಾರಿಗಳಿಗೂ ಬ್ರಿಟಿಷರಿಗೂ ಒಂದೇ ನಿಯಮ ಅಂತ ಹೇಳಿದ. ಎರಡನೆಯದಾಗಿ, ತನ್ನ ಸೈನ್ಯವನ್ನ ಯುರೋಪಿಯನ್ ಸ್ಟೈಲಲ್ಲಿ ಟ್ರೈನ್ ಮಾಡಿ ಆಡಳಿತವನ್ನ ಚುರುಕುಗೊಳಿಸಿದ. ಈ ಎರಡೂ ಸ್ಟೆಪ್ಸ್ ಇದೆಯಲ್ಲ, ಇದು ಬ್ರಿಟಿಷರ ವ್ಯಾಪಾರದ ಬುಡಕ್ಕೆ ಕೊಡಲಿಪೆಟ್ಟು ಕೊಟ್ಟ ಹಾಗಾಯ್ತು. ಬ್ರಿಟಿಷರಿಗೆ ಇದು ಸಹಿಸೋಕೆ ಆಗಲಿಲ್ಲ. ಅವರು ಮೀರ್ ಕಾಸಿಂನನ್ನ ನವಾಬನ ಪಟ್ಟದಿಂದ ಕೆಳಗಿಳಿಸಿದ್ರು. ಆದ್ರೆ ಮೀರ್ ಕಾಸಿಂ ಸೋಲೊಪ್ಪಿಕೊಳ್ಳೋ ಜಾಯಮಾನದವನಲ್ಲ. ಅವನು ಬ್ರಿಟಿಷರ ವಿರುದ್ಧ ಒಂದು ಮಹಾ ಒಕ್ಕೂಟವನ್ನೇ ಕಟ್ಟಿದ. ಭಾರತದ ಮೂವರು ದೊಡ್ಡ ಶಕ್ತಿಗಳನ್ನ ಒಂದು ಮಾಡಿದ.
ಯೋಚನೆ ಮಾಡಿ, ಈ ಅಲಯನ್ಸ್ ಎಷ್ಟು ಪವರ್ಫುಲ್ ಆಗಿತ್ತು ಅಂತ. ಒಂದ್ ಕಡೆ ಬಂಗಾಳದ ಪದಚ್ಯುತ ನವಾಬ ಮೀರ್ ಕಾಸಿಂ, ಇನ್ನೊಂದ್ ಕಡೆ ಇಡೀ ಭಾರತದ ಚಕ್ರವರ್ತಿ ಅಂತ ಹೆಸರಿದ್ದ ಮೊಘಲ್ ದೊರೆ ಶಾ ಆಲಂ II, ಜೊತೆಗೆ ಉತ್ತರ ಭಾರತದ ಅತ್ಯಂತ ಬಲಿಷ್ಠ ರಾಜ್ಯ ಅವಧ್ನ ನವಾಬ ಶುಜಾ ಉದ್ ದೌಲಾ. ಈ ಮೂರು ದೊಡ್ಡ ಶಕ್ತಿಗಳು ಒಂದಾಗಿದ್ದು ಬ್ರಿಟಿಷರಿಗೆ ನುಂಗಲಾರ್ದ ತುತ್ತಾಗಿ ಪರಿಣಮಿಸಿತು. ಹೀಗೆ ಕಾಲ ಕೂಡಿ ಬಂದು ಭಾರತದ ಭವಿಷ್ಯವನ್ನೇ ನಿರ್ಧರಿಸುವ ಆ ದಿನ ಬಂದೇ ಬಿಡ್ತು. ಬಕ್ಸಾರ್ ಅನ್ನೋ ಜಾಗದಲ್ಲಿ ಈ ಎರಡು ಬಲಿಷ್ಠ ಸೈನ್ಯಗಳು ಮುಖಾಮುಖಿಯಾದವು. ನೆನಪಿಡಿ, ಪ್ಲಾಸಿ ಕದನ ಯುದ್ಧಕ್ಕಿಂತ ಹೆಚ್ಚಾಗಿ ಒಂದು ಮೋಸ, ಒಂದು ಪಿತೂರಿಯಾಗಿತ್ತು. ಆದ್ರೆ ಬಕ್ಸರ್ ಹಾಗಲ್ಲ. ಇದು ನಿಜವಾದ ಸೈನಿಕ ಶಕ್ತಿ, ತಂತ್ರಗಾರಿಕೆಯ ಪರೀಕ್ಷೆ. ಒಂದು ಕಡೆ ಮೇಜರ್ ಹೆಕ್ಟರ್ ಮನ್ರೋ ನೇತೃತ್ವದ ಸಣ್ಣ ಆದ್ರೆ ತುಂಬಾನೇ ಶಿಸ್ತುಬದ್ಧ ಬ್ರಿಟಿಷ್ ಸೈನ್ಯ, ಇನ್ನೊಂದು ಕಡೆ ಬೃಹದ್ ಭಾರತೀಯ ಸೈನ್ಯ. ಫಲಿತಾಂಶ? ಬ್ರಿಟಿಷರಿಗೆ ಒಂದು ನಿರ್ಣಾಯಕ ಗೆಲುವು. ಈ ಗೆಲುವು ಅವರ ಮಿಲಿಟರಿ ಪವರನ್ನ ಇಡೀ ಭಾರತಕ್ಕೆ ತೋರ್ಸ್ಕೊಟ್ಟಿತು.
ಯುದ್ಧದಲ್ಲೇ ಗೆಲ್ಲೋದು ಒಂದು ಭಾಗ ಆದ್ರೆ, ಆ ಗೆಲುವನ್ನ ಅಧಿಕಾರವಾಗಿ ಬದಲಾಯಿಸೋದು ಇನ್ನೊಂದು ಭಾಗ. ಅದಕ್ಕೆ ವೇದಿಕೆಯಾಗಿದ್ದೇ ಅಲಹಾಬಾದ್ ಒಪ್ಪಂದ. ಈ ಒಪ್ಪಂದ ಬ್ರಿಟಿಷರಿಗೆ ರಾಜಕೀಯ ಮತ್ತು ಆರ್ಥಿಕ ಅಧಿಕಾರದ ಹೆಬ್ಬಾಗಿಲನ್ನೇ ತೆರೆದಿಡ್ತು.
ಈ ಒಪ್ಪಂದದ ಅತೀ ದೊಡ್ಡ, ಅತೀ ಪ್ರಮುಖ ಅಂಶ ಅಂದ್ರೆ ದಿವಾನಿ ಹಕ್ಕುಗಳು. ಏನಿದು ದಿವಾನಿ ಹಕ್ಕುಗಳು? ಸಿಂಪಲ್ ಆಗಿ ಹೇಳೋದಾದ್ರೆ, ಸೋತಿದ್ದ ಮೊಘಲ್ ಚಕ್ರವರ್ತಿ ಬಂಗಾಳ, ಬಿಹಾರ್ ಮತ್ತು ಒರಿಸ್ಸಾ ಈ ಮೂರು ಪ್ರಾಂತ್ಯಗಳಿಂದ ತೆರಿಗೆ ವಸೂಲಿ ಮಾಡುವ ಸಂಪೂರ್ಣ ಅಧಿಕಾರವನ್ನ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಗೆ ಕೊಟ್ಟ. ಅಕ್ಷರಶಃ ಹಣದ ಕೀಲಿಕೈಯನ್ನೇ ಅವರಿಗೆ ಒಪ್ಸಿಬಿಟ್ಟ. ಬಂಗಾಳ, ಬಿಹಾರ, ಒರಿಸ್ಸಾ ಈ ಮೂರು ಪ್ರಾಂತ್ಯಗಳು ಅಂದಿನ ಕಾಲದಲ್ಲಿ ಭಾರತದ ಅತ್ಯಂತ ಶ್ರೀಮಂತ ಪ್ರದೇಶಗಳಿವು. ಇಡೀ ಪ್ರದೇಶದ ಆದಾಯ, ತೆರಿಗೆ ಎಲ್ಲವೂ ನೇರವಾಗಿ ಕಂಪನಿಯ ಖಜಾನೆಗೆ ಹೋಗೋಕ್ಕೆ ಶುರುವಾಯಿತು. ಈ ಹಣದ ಹೊಳೆಯೇ ಬ್ರಿಟಿಷರು ಮುಂದೆ ಇಡೀ ಭಾರತವನ್ನೇ ಆಳೋಕೆ ಬೇಕಾದ ಆರ್ಥಿಕ ಶಕ್ತಿಯನ್ನು ಕೊಡ್ತು. ಹಾಗಾದ್ರೆ ಈ ಯುದ್ಧ, ಈ ಒಪ್ಪಂದ ಇದೆಲ್ಲ ಸೇರಿ ಬ್ರಿಟಿಷರ ಆಳ್ವಿಕೆಗೆ ಹೇಗೆ ಒಂದು ಭದ್ರವಾದ ಫೌಂಡೇಶನ್ ಹಾಕ್ತು ಅಂತ ಒಮ್ಮೆ ನೋಡ್ಬಿಡೋಣ. ಹಾಗಾದ್ರೆ ಬಕ್ಸಾರ್ ಯಾಕೆ ಅಷ್ಟು ಇಂಪಾರ್ಟೆಂಟ್? ಒಂದು, ಇದು ಬ್ರಿಟಿಷರ ಮಿಲಿಟರಿ ಶಕ್ತಿಯನ್ನ ಪ್ರಶ್ನೆ ಮಾಡೋ ಹಾಗೆಯೇ ಇರ್ಲಿಲ್ಲ. ಎರಡು, ಇಡೀ ದೇಶದ ಚಕ್ರವರ್ತಿ ಅವರ ಕೈ ಕೆಳಗೆ ಬಂದಾಗಾಯಿತು. ಮೂರು, ಭಾರತೀಯ ರಾಜರಲ್ಲಿ ಒಗ್ಗಟ್ಟಿಲ್ಲ ಅನ್ನೋದನ್ನ ಜಗತ್ತಿಗೆ ತೋರಿಸ್ತು. ಮತ್ತು ನಾಲ್ಕು, ಎಲ್ಲಕ್ಕಿಂತ ಮುಖ್ಯವಾಗಿ ದಿವಾನಿ ಹಕ್ಕುಗಳಿಂದಾಗಿ ಅವರಿಗೆ ಅಪಾರವಾದ ಹಣದ ಬಲ ಸಿಕ್ತು.
ಬ್ರಿಟಿಷರ ಅಧಿಕಾರದ ಹಾದಿಯನ್ನ ಹೀಗೆ ನೋಡ್ಬೋದು. 1757 ಪ್ಲಾಸಿ, ಪರೋಕ್ಷವಾಗಿ ಹಿಡಿತ ಸಾಧಿಸಿದ್ರು. 1764 ಬಕ್ಸಾರ್, ನೇರವಾದ ಸ್ಪಷ್ಟವಾದ ಮಿಲಿಟರಿ ಗೆಲುವು. ಕೊನೆಗೆ 1765 ಅಲಹಾಬಾದ್ ಒಪ್ಪಂದ, ಇದ್ರಿಂದ ಅವರಿಗೆ ಅಧಿಕೃತವಾಗಿ, ಕಾನೂನುಬದ್ಧವಾಗಿ ಅಧಿಕಾರ ಸಿಕ್ತು.
ಕೊನೆಯದಾಗಿ ಒಂದು ಪ್ರಶ್ನೆ. ಕೇವಲ ವ್ಯಾಪಾರ ಮಾಡೋಕೆ ಅಂತ ಬಂದಿದ್ದ ಒಂದು ಕಂಪನಿ ಬರೀ ತೆರಿಗೆ ವಸೂಲಿ ಮಾಡೋ ಹಕ್ಕನ್ನಷ್ಟೇ ಪಡ್ಕೊಂಡು ಇಡೀ ಭಾರತವನ್ನೇ ಆಳುವ ಒಂದು ದೊಡ್ಡ ಸಾಮ್ರಾಜ್ಯವಾಗಿ ಬದಲಾಗಿದ್ದು ಹೇಗೆ? ಈ ಒಂದು ಪ್ರಶ್ನೆ ನಿಜಕ್ಕೂ ಯೋಚನೆ ಮಾಡುವಂಥದ್ದು ಅಲ್ವಾ? ಈ ಕುತೂಹಲದೊಂದಿಗೆ ಇವತ್ತಿನ ಈ ಚರ್ಚೆಯನ್ನ ಮುಗಿಸೋಣ, ಮತ್ತೆ ಸಿಗೋಣ.
ಇನ್ನೂ ಈ ತರಹ ಹೆಚ್ಚು ವಿಡಿಯೋಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆನ ಕೆಳಗಡೆ ಕಮೆಂಟ್ ಮಾಡಿ.
ಹೌದು.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.